Hello everyone, welcome to Sri boutique. ಇವತ್ತು ನಾನು ನಿಮಗೆ ತೋಳನ್ನ ಮೇನ್ ಕ್ಲಾತ್ ಸ್ವಲ್ಪ ಕಡಿಮೆ ಬಿದ್ದು ಲೈನಿಂಗ್ ಬಟ್ಟೆ ಕರೆಕ್ಟಾಗಿದೆ, ಬಟ್ ಮೇನ್ ಕ್ಲಾತ್ ಕಡಿಮೆ ಆಗಿದೆ ಅನ್ನೋರಿಗೆ ತೋಳನ್ನ ಯಾವ ರೀತಿ ಜಾಯಿಂಟ್ ಮಾಡ್ಕೋಬೇಕು, ಎಕ್ಸ್ಟ್ರಾ ಕ್ಲಾತ್ನ ಯಾವ ರೀತಿ ಅಟ್ಯಾಚ್ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬ ಜನ ಹೇಗೆ ಇದನ್ನು ಅಟ್ಯಾಚ್ ಮಾಡ್ಕೋಬೇಕು, ಮಾಡ್ಕೊಂಡ್ಮೇಲೆ ಇಲ್ಲೆಲ್ಲ ಮುದ್ದಿ ಬರೋ ಥರ ಮಾಡ್ಕೊಂಬಿಟ್ಟಿರ್ತಾರೆ. ಅದು ಯಾವುದೇ ರೀತಿ ಪ್ರಾಬ್ಲಮ್ ಬರದೇ ಇರೋ ಥರ ಹೇಗೆ ಅಟ್ಯಾಚ್ ಮಾಡ್ಕೋಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲೇ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ತುಂಬ ಚಿಕ್ಕ ವಿಡಿಯೋನೇ ಮಾಡಿರ್ತೀನಿ, ತುಂಬ ದೊಡ್ಡದಾಗಿ ಮಾಡಿರಲ್ಲ. ನೀವು ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿ. ನೋಡ್ತಾ ಇರ್ಬೋದು ನೀವು, ಇಷ್ಟೇ ಬಂದಿದೆ ಬಟ್ಟೆ. ಅವರು ದಪ್ಪ ಇದ್ದಾರೆ, ಇನ್ನೂ ಒಂದು ತ್ರೀ ಇಂಚಸ್ ಅಷ್ಟು ಬಟ್ಟೆ ಕಡಿಮೆ ಬೀಳುತ್ತೆ. ಸೊ ಇವಾಗ ತ್ರೀ ಇಂಚಸ್ ಅಷ್ಟು ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಈ ಥರ ಎರಡು ಸ್ಲೀವ್ಸ್ನ ಸಪ್ರೇಟ್ ಮಾಡ್ಕೊಳ್ಳಿ. ಈ ಥರ ಎಕ್ಸ್ಟ್ರಾ ಅದರಲ್ಲಿ ಬಟ್ಟೆಯಲ್ಲಿ ಉಳಿದಿರುತ್ತಲ್ಲ, ಆ ಥರ ಎಕ್ಸ್ಟ್ರಾ ಬಟ್ಟೆನ ನೀವು ಈ ಥರ ಇಟ್ಕೊತ ಹೋಗಬೇಕು. ಇಲ್ಲಿ ನೀವು ಜಾಯಿಂಟ್ ಮಾಡಬೇಕು. ನೋಡ್ತಾ ಇರ್ಬೋದು ನೀವು. ಈ ಥರ ಒಂದು ಲೈನ್ ಜಾಯಿಂಟ್ ಮಾಡಿಬಿಟ್ಟು ಇದನ್ನು ಈ ಥರ ಮೇಲ್ಗಡೆ ಹಾಕಿ ಇದ್ರ ಮೇಲೆ ಕೂಡ ಒಂದು ಟಾಪ್ ಸ್ಟಿಚ್ನ ಹಾಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಾ, ನೀಟಾಗಿ ಬಂದಿದೆ ವರ್ಕ್. ಇದೇ ಥರ ಮಾಡ್ಕೋಬೇಕು. ನೀವು ಫಸ್ಟೇ ಲೈನಿಂಗ್ನ ಜಾಯಿಂಟ್ ಮಾಡಿಬಿಟ್ಟು ಆಮೇಲೆ ಅದ್ರ ಮೇಲೆ ಈ ಥರ ಬಟ್ಟೆ ಇಟ್ಬಿಟ್ಟು ಸ್ಟಿಚ್ ಮಾಡೋದ್ರಿಂದ ಫಿನಿಶಿಂಗ್ ನೀಟಾಗಿ ಬರಲ್ಲ. ಫಸ್ಟಿಗೆ ನೀವು ಇದನ್ನೆಲ್ಲ ರೆಡಿ ಮಾಡಿಕೊಂಡು ಲೈನಿಂಗಿನ ಉದ್ದಕ್ಕೆ ಮತ್ತು ಅಗಲಕ್ಕೆ ಸರಿಯಾಗೋ ಥರ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ನೀವು ಲೈನಿಂಗ್ನ ಅಟ್ಯಾಚ್ ಮಾಡಬೇಕಾಗುತ್ತೆ. ಈ ಕಡೆ ಕೂಡ ಆ್ಯಸ್ it is ಅದೇ ಥರ ಮಾಡಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ವ, ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬಂದಿದೆ. ನಾನು ಇವನ್ನೆಲ್ಲ ತೋರಿಸ್ತಾ ಇರೋದು ಬಿಗಿನರ್ಸಿಗೆ. ಫುಲ್ ಪರ್ಫೆಕ್ಟ್ ಆಗಿರೋರು ನೋಡಿ ಏನು ದೊಡ್ಡ ಕೆಲಸ ಇದು ಅಂತ ಅನ್ಕೋಬೇಡ್ರಿ. ಬಿಗಿನರ್ಸ್ಗೆ ಈ ಚಿಕ್ಕ ಚಿಕ್ಕ ಕೆಲಸನೇ ತುಂಬ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಅವ್ರಿಗೋಸ್ಕರನೇ ನಾನು ಈ ವಿಡಿಯೋಸ್ ಎಲ್ಲ ಮಾಡ್ತಾ ಇರೋದು. ಇದೆಲ್ಲ ಆದಮೇಲೆ ಲೈನಿಂಗ್ನ ಹಾಕಿ ತೋರಿಸ್ತೀನಿ.
ಎಲ್ಲ ಕಡೆ ಒಂದು ಸ್ವಲ್ಪ ಮೇನ್ ಕ್ಲಾತ್ದು ಬಟ್ಟೆ ನಾನು ಎಕ್ಸ್ಟ್ರಾನೇ ಬಿಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಈ ಕಡೆ ಮತ್ತು ಈ ಕಡೆ ಎರಡು ಎಂಡಲ್ಲಿ ನಿಮಗೆ ಈ ಮೇನ್ ಕ್ಲಾತ್ ಅನ್ನೋದು ಕರೆಕ್ಟಾಗಿ ಬಂದಿದೆ. ಸ್ವಲ್ಪ ಒಂದು ಹಾಫ್ ಹಾಫ್ ಇಂಚು ಜಾಸ್ತಿ ಅನ್ನೋ ಥರನೇ ಬಂದಿದೆ. ಸೊ ಇವಾಗ ನೀವು ಬ್ಲೌಸ್ನ ಟರ್ನ್ ಮಾಡಿಬಿಟ್ಟು ಸ್ಟಿಚ್ ಮಾಡಿದರೆ ತುಂಬ ಪರ್ಫೆಕ್ಟಾಗಿ ನಿಮಗೆ ಬ್ಲೌಸ್ ಅನ್ನೋದು ರೆಡಿ ಆಗುತ್ತೆ. ನಿಮಗೆಲ್ಲ ಈ ವಿಡಿಯೋ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು ಕರ್ವ್ ಶೇಪಲ್ಲಿ ಇದು ಏನಿದೆಯಲ್ಲ ಬ್ಲೌಸ್ ಪೀಸ್ ಬಂದಿದೆ, ನಮ್ಮದು ಲೈನಿಂಗು ಸ್ಟ್ರೇಟ್ ಆಗಿದೆ. ಇದನ್ನು ನಾವು ಯಾವ ರೀತಿ ಅಡ್ಜಸ್ಟ್ ಮಾಡಿಬಿಟ್ಟು ಈ ಈ ಸ್ಲೀವ್ಸ್ನ ಸ್ಟಿಚ್ ಮಾಡ್ಕೋಬೇಕನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮಿಸ್ ಮಾಡದೆ ನೆಕ್ಸ್ಟ್ ವಿಡಿಯೋ ಕೂಡ ನೋಡಿ, ತುಂಬ ನಿಮಗೆ ಹೆಲ್ಪ್ ಆಗುತ್ತೆ. Thank you.